ನಮಸ್ಕಾರ ಸ್ನೇಹಿತರೆ, ಇದು ಲಾಸ್ಟ್ ವೀಕೆಂಡು ವ್ಲಾಗ್ ಆಗಿರುತ್ತೆ. ಬಕ್ರೀದ್ ಇರೋದ್ರಿಂದ ಸ್ಯಾಟರ್ಡೆ, ಸಂಡೇ, ಮಂಡೇ ರಜೆ ಇತ್ತು. ಸೊ ಲಾಂಗ್ ವೀಕೆಂಡು ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಧರ್ಮಸ್ಥಳ ಮತ್ತು ಕುಕ್ಕೆ ಕಡೆಗೆ ಹೊರಟ್ವಿ. ಇದು ಬೆಳಗಿನ ಜಾವ ಫುಲ್ಲು ರೆಡಿಯಾಗಿ ನಾವು ಅರ್ಲಿ ಮಾರ್ನಿಂಗೇ ಬಿಟ್ವಿ, because ಬಿಸಿಲು ಸ್ಟಾರ್ಟ್ ಆಗೋಷ್ಟರೊಳಗಡೆ ನಾವು ಧರ್ಮಸ್ಥಳ ಸೇರ್ಕೊಳ್ಳೋಣ ಅಂತ. ಯೂಶ್ವಲಿ ಧರ್ಮಸ್ಥಳನ ಫಸ್ಟು ವಿಸಿಟ್ ಮಾಡಿಬಿಟ್ಟು ಮತ್ತೆ ಕುಕ್ಕೆನ ವಿಸಿಟ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಹ ನಮ್ಮ ಪಯಣ ಧರ್ಮಸ್ಥಳದ ಕಡೆಗೆ ಹೊರಟ್ವಿ. ನಾನು ಈಗಾಗಲೇ ಹೇಳ್ದಂಗೆ ಅರ್ಲಿ ಮಾರ್ನಿಂಗ್ ರೈಡ್ಸ್ ಅಂದರೆ ನನಗೂ ತುಂಬ ಇಷ್ಟ ಆಗುತ್ತೆ. ನಾವು ಫೈವ್ ಫ್ಯಾಮಿಲೀಸ್ ಹೋಗಿದ್ದಿದ್ದು. ಸೊ ಮೂರು ಫ್ಯಾಮಿಲೀಸು ಮೂರು ಕಾರಲ್ಲಿ ಮೂರು ಜಾಗದಿಂದ ಬರ್ತಾಯಿದ್ರು. ಸೊ ಇದನ್ನು ನಾವು ಬ್ರೇಕ್ಫಾಸ್ಟ್ ಪಾಯಿಂಟಾಗಿ ಇಟ್ಕೊಂಡ್ವಿ, ಎಲ್ಲರೂ ಇಲ್ಲಿ ಮೀಟ್ ಆಗೋಣ ಅಂತ. ಇದು ಕಿಚ್ಚನ ಹಳ್ಳಿ ಮನೆ ಅಂತ. ಇಲ್ಲಿ ಬ್ರೇಕ್ಫಾಸ್ಟು ಚೆನ್ನಾಗಿರುತ್ತೆ, ತುಂಬ ಕ್ರೌಡೆಡ್ ಇತ್ತು. ಸಿಂಪಲ್ ಆಗಿರೋಂಥ ಆ್ಯಂಬಿಯನ್ಸು ಮತ್ತು ನಮ್ಮ ಸೌತ್ ಇಂಡಿಯನ್ ಡಿಶಸ್ನ ಸ್ವಲ್ಪ ವೆರೈಟಿಯಾಗಿ ಇಲ್ಲಿ ಪ್ರೆಸೆಂಟ್ ಮಾಡ್ತಾಯಿದ್ರು. ನಾನು ಈ ಪ್ಲೇಸ್ಗೆ ವಿಸಿಟ್ ಮಾಡ್ತಿರೋದು ಸೆಕೆಂಡ್ ಟೈಮು. ಈಗಾಗಲೇ ನಾನು ಒಂದ್ಸಲ ಶೆಟ್ಟಿಹಳ್ಳಿ ಚರ್ಚ್ಗೆ ಹೋದಾಗ ಇಲ್ಲಿ ವಿಸಿಟ್ ಮಾಡಿದ್ವಿ ಆ್ಯಂಡ್ ಫುಡ್ಡು ಸಹ ಇಷ್ಟ ಆಗಿತ್ತು. ಸೊ ಇಲ್ಲೇ ತಿನ್ನೋಣ ಅಂತ ಈ ಸಲನೂ ಸಹ ಇಲ್ಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ಎಲ್ಲರೂ ಇಲ್ಲಿ ಸೇರೋ ಥರ ಅಂತ ಹೇಳಿದ್ನಲ್ಲ, ಅತ್ತೆ ಮಾವ, ನಮ್ಮ ಮಮ್ಮಿ ಡ್ಯಾಡಿ, ನಮ್ಮ ಹಸ್ಬೆಂಡ್ ಅವರ ಅಕ್ಕ ಫ್ಯಾಮಿಲಿ, ತಮ್ಮ ಫ್ಯಾಮಿಲಿ ಎಲ್ಲರೂ ಇಲ್ಲಿಗೆ ಬಂದು ನಮ್ಗೆ ಏನೇನು ಬೇಕೋ ಬ್ರೇಕ್ಫಾಸ್ಟು ಆರ್ಡ್ರ್ ಮಾಡಿಕೊಂಡು ಎಲ್ಲರೂ ಸಹ ತಿಂದ್ವಿ. ಇಲ್ಲಿ ಮಸಾಲೆ ದೋಸೆ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪೈನಾಪಲ್ ಹಾಲ್ಬಾಯ್ ಮತ್ತು ರಾಗಿ ಹಾಲ್ಬಾಯ್ ಇಲ್ಲಿ ಫೇಮಸ್ಸು. ಬಟ್ ಈ ಸಲ ಏನೋ ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ, ಕೋಲ್ಡೇ ಇರಲಿಲ್ಲ. ಹಾಲ್ಬಾಯ್ ಅಂದರೆ ಕೋಲ್ಡಾಗಿದ್ರೆ ಚೆನ್ನಾಗಿರುತ್ತೆ, ಬಟ್ ಇರಲಿಲ್ಲ, ಒಂಥರ ಅಂಟಂಟು ಅಂತ ನನಗನ್ನಿಸ್ತು. ನಾನು ರಾಗಿ ಹಾಲ್ಬಾಯ್ ಟ್ರೈ ಮಾಡಿದೆ. ಮತ್ತು ಇಲ್ಲಿ ಸ್ಪ್ರೌಟ್ಸ್ ರೈಸ್ ಬಾತು ಮತ್ತು ಸ್ಪ್ರೌಟ್ಸ್ ಹಾಕಿರೋಂಥ ದೋಸೆ ತುಂಬ ಚೆನ್ನಾಗಿತ್ತು, ಅದನ್ನು ಸಹ ಟ್ರೈ ಮಾಡಿದ್ವಿ. ಕೆಲವು ಹೋಟೆಲ್ಸ್ಗೆ, ಪ್ಲೇಸಸ್ಗೆ ರೀವಿಸಿಟ್ ಮಾಡ್ತೀವಿ, ಯಾಕೆಂದರೆ ನಾವು ಫಸ್ಟ್ ಟೈಮ್ ಹೋದಾಗ ಕೆಲವು ತಿಂಡಿಗಳು ಇಷ್ಟ ಆಗೋಗಿರುತ್ತೆ. ಸೊ ಅದೇ ಟೇಸ್ಟ್ನ ಎಕ್ಸ್ಪೆಕ್ಟ್ ಮಾಡಿ ನಾವು ಅದೇ ಪ್ಲೇಸ್ಗೆ ರೀವಿಸಿಟ್ ಮಾಡಿದಾಗ ಆ ಡಿಶ್ಶು ನಮಗೆ ಸ್ಯಾಟಿಸ್ಫೈ ಮಾಡಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗತ್ತಲ್ವ. ಬೇರೆ ಎಲ್ಲ ಇಷ್ಟ ಆಯಿತು, ಇಡ್ಲಿ, ವಡೆ, ಪೂರಿ, ಇದು ಸ್ಪ್ರೌಟ್ಸ್ ದೋಸೆ ಅಂತ ಹೇಳಿದ್ನಲ್ಲ ಅದು, ಮತ್ತು ನಮ್ಮ ಮೈದ್ನ ಸ್ಪ್ರೌಟ್ಸ್ದು ರೈಸ್ ಬಾತ್ ಆರ್ಡರ್ ಮಾಡಿದ್ದ, ಸೊ ಅದು ಸಹ ಚೆನ್ನಾಗಿತ್ತು. ನಮಗೆ ಸ್ಯಾಟಿಸ್ಫೈ ಆಗಿಲ್ಲ ಅನ್ನೋ ಅಂಥ ಡಿಶ್ ಬಂದು ಹಾಲ್ಬಾಯಿ. ಸೊ it's okay, ಎಲ್ಲ ತಿಂದ್ಬಿಟ್ಟು ಅಲ್ಲಿಂದನೂ ಸಹ ಮುಂದೆಗೆ ಹೋದ್ವಿ. ವಾತಾವರಣ ಒಂಥರ ಚೆನ್ನಾಗಿತ್ತು, ಸ್ವಲ್ಪ ಚಿಲ್ಡಾಗಿತ್ತು, ತುಂಬ ಬಿಸಿಲು ಅಂತ ಏನೂ ಅನ್ನಿಸ್ಲಿಲ್ಲ. ಸೊ ನಾವು ಸಹ ಅಲ್ಲಿಂದ ಪಯಣ ಸ್ಟಾರ್ಟ್ ಆಯಿತು. ಚಿಕ್ಕವನು ನಿದ್ದೆ ಹೊಟ್ಟೋದ, ಘಾಟ್ ಸೆಕ್ಷನ್ನು ಸಹ ಸ್ಟಾರ್ಟ್ ಆಯಿತು. ನಾನು ಹೇಳ್ದಂಗೆ ಬಹಳ ಜನ ಮೂರು ದಿನ ರಜೆ ಇದ್ದಿದ್ರಿಂದ ಬಹಳ ಜನ ಈ ಕಡೆಗೆ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅಂತ ಅನ್ಸತ್ತೆ. ಬಹಳ ವೆಹಿಕಲ್ಸ್ ಹೋಗ್ತಾ ಇತ್ತು, ಪೀಸ್ಫುಲ್ಲಾಗಿತ್ತು ಎನ್ವಿರಾನ್ಮೆಂಟು. ಒಬ್ಬೊಬ್ಬರಾಗಿ ನಾವು ಸಹ ಹೊರಟ್ವಿ. ಇಲ್ಲಿ ಘಾಟ್ ಸೆಕ್ಷನಲ್ಲಿ ಅನಿಮಲ್ ಝೋನ್ ಅಂತ ಇತ್ತು, ಎಲಿಫೆಂಟ್ ಝೋನ್ ಅಂತ. ನನ್ನ ಮಕ್ಕಳು ಕೇಳ್ತಾ ಇದ್ರು ಅನಿಮಲ್ಸೇ ಕಾಣಿಸ್ತಾ ಇಲ್ಲ ಅಂತ. ಬಟ್ ನಮಗೆ ಸ್ವಲ್ಪ ಮಂಕೀಸು, ಪಿಕಾಕು ಸಹ ಆಪೋಸಿಟ್ ಬಂತು. ಬಟ್ ನಾನು ಮೊಬೈಲ್ ತೊಗೊಂಡು ಅನ್ಲಾಕ್ ಮಾಡೋಷ್ಟ್ರೊಳಗಡೆ ಪಿಕಾಕು ಹಾರ್ಬಿಡ್ತು, ಇಲ್ಲಾಂದರೆ ಅದ್ರದ್ದು ಕ್ಲಿಪ್ಪು ತಗೊತಾ ಇದ್ದೆ. ಸೊ ಹಾಗಾಗಿ ಅವು ಇವು ನೋಡಿಕೊಂಡು ಮೆಲ್ಲಗೆ ಹೋದ್ವಿ. ಸೊ ಒಂದು two two and half hour ಹೋದ್ವಿ. ನಮಗೆ ರಿಫ್ರೆಶ್ಮೆಂಟ್ ಬ್ರೇಕ್ ಬೇಕು ಅಂತ ಅನ್ನಿಸ್ತು. ಸೊ ಆನ್ the ವೇಯಲ್ಲಿ ಕೆಲವು ಚಿಲ್ಲರೆ ಅಂಗಡಿಗಳಿತ್ತು. ಪೈನಾಪಲ್ ಅಂತೆ, ಜಾಕ್ ಫ್ರೂಟು, ಸ್ವೀಟ್ ಕಾರ್ನು ಮತ್ತು ಸೋಡಾ ಅಂಗಡಿ ಅವೆಲ್ಲ ಇತ್ತು. ಸೊ ಎಲ್ಲರೂ ಅಲ್ಲಿ ನಿಲ್ಲಿಸಿ ಸ್ವಲ್ಪ ತಿಂದು ಕುಡಿದು ಮತ್ತೆ ಮೂವ್ ಆಗೋಣ ಅಂತಲೂ ಅಂದ್ಕೊಂಡು.
Short break for drinks and fruits.
ಏನ್ drinks?
ಆ ಫುಲ್ಜಾರ್ soda.
Short break for the drinks ಅಂತ ಹೇಳ್ತಾ ಇದ್ರೆ ಹಸ್ಬೆಂಡ್ ಬಂದು ರೇಗಿಸ್ತಾ ಇದ್ರು, ಏನು ಡ್ರಿಂಕ್ಸು ಅಂತ. ಸೊ ಅಲ್ಲಿದ್ದಿದ್ದೇ ಫುಲ್ಜರ್ ಸೋಡಾ. ಸೊ ಫುಲ್ಜರ್ ಸೋಡಾನ ನಾನು ಡ್ರಿಂಕ್ಸ್ ಅಂತ ಹೇಳಿದ್ದಕ್ಕೆ ಅವರು ಈ ಥರ ಮಾತಾಡ್ತಾಯಿದ್ರು. ಸೊ ಫುಲ್ಜರ್ ಸೋಡಾ ಒಬ್ಬರು ಕುಡಿದ್ರು ಅಷ್ಟೇನು ರುಚಿ ಇಲ್ಲ ಅಂತ ಹೇಳಿದ್ದಕ್ಕೆ ನಾವು ಅದನ್ನೇನು ರಿಪೀಟ್ ಮಾಡೋಕ್ಕೆ ಹೋಗಲಿಲ್ಲ. ಕಾರ್ನ್ ಇದ್ದಿದ್ದರಿಂದ ನಾವು ಕಾರ್ನೇ ತಗೊಂಡ್ವಿ. ಬೇಯಿಸಿದ್ದು ಇತ್ತು ಮತ್ತು ರೋಸ್ಟ್ ಮಾಡಿದ್ದು ಇತ್ತು. ಸೊ ಈ ವಾತಾವರಣಕ್ಕೆ ಚೆನ್ನಾಗಿರುತ್ತೆ ಖಾರ ಹಾಕಿರೋಂಥ ಕಾರ್ನ್ ತಗೊಂಡ್ರೆ ಅಂತ ಅದನ್ನೇ ಸಹ ತಗೊಂಡು ಎಲ್ಲರೂ ತಿನ್ಕೊಂಡು ಹೋದ್ವಿ. ಸೊ ಮಕ್ಕಳಿದ್ದಿದ್ರಿಂದ ಅಲ್ಲಲ್ಲೂ ಬ್ರೇಕ್ ಕೊಟ್ಟು ನಮ್ಮ ಪಯಣನ ನಾವು ಮುಂದುವರ್ಸಿದ್ವಿ. ಏಕೆ ಅಂದರೆ ರಿಫ್ರೆಶ್ಮೆಂಟ್ಸ್ ಬೇಕಾಗತ್ತೆ ಮಕ್ಕಳಿದ್ದಾಗ.
ಮಾತ್ರ ಇಲ್ಲ ಜೋಳ, ಇವ್ರು ಮಾತ್ರ ತಿಂತಾರೆ.
ಇಲ್ಲ ತಗೋ.
ತಿಂದು ಕುಡಿದು ಆಯಿತು. ಸೊ ನಮ್ಮ ಪಯಣವನ್ನು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಆರ್ಚ್ ಇದೆ. ಇದ್ರೊಳಗಡೆ ಹೋದರೆ ಗಣೇಶದು ಒಂದು ಟೆಂಪಲ್ ಇದೆ. ಅದರ ಹೆಸರು ಸೌತಡ್ಕ ಟೆಂಪಲ್ ಅಂತ. ನಾವು ಏನು ಅಂದ್ಕೊಂಡ್ವಿ ಅಂದರೆ ಧರ್ಮಸ್ಥಳದಲ್ಲಿ ದರ್ಶನವನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಈ ಸೌತಡ್ಕ ನೋಡಿಕೊಂಡು ಮತ್ತೆ ಕುಕ್ಕೆಗೆ ಹೋಗೋಣ ಅಂತ ಹೊರಟೋದ್ವಿ. ಲೈಟಾಗಿ ಡ್ರಿಸ್ಲಿಂಗು ಸ್ಟಾರ್ಟ್ ಆಯಿತು. ಸೊ ಮಳೆ ಜೋರಾಗಿ ಅಲ್ಲಿ ಸಿಕ್ಕಾಕೊಳ್ಳೋದು ಬೇಡ, ಫಸ್ಟು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತಲೇ ಹೋದ್ವಿ. ಹೇಗೆ ಅಂದರೆ ನಾವು ಆನ್ the way ಕಾರ್ಗಳೆಲ್ಲ ನೋಡ್ತಾ ಇದ್ದರೆ ತುಂಬ ರಶ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡೇ ಹೋದ್ವಿ. ಅದಕ್ಕೆ ಬೇಗ ಮುಗಿಸ್ಕೊಂಡ್ಬಿಟ್ರೆ ಒಳ್ಳೆಯದು ಮಕ್ಕಳಿರೋದಕ್ಕೆ ಅಂತ ಸೇರಿಬಿಟ್ವಿ ಧರ್ಮಸ್ಥಳ ಕೂಡ. ಇಲ್ಲಿ ನಮಗೆ ನೇತ್ರಾವತಿ ಅನ್ನೋ ಲಾಡ್ಜಲ್ಲಿ ರೂಮ್ಸು ಸಹ ಬುಕ್ ಮಾಡಿದ್ವಿ. ಜಸ್ಟ್ ಫ್ರೆಶ್ ಆಗಿಬಿಟ್ಟು ಈ ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹೋಗೋಣ ಟೆಂಪಲ್ಗೆ ಅಂತ ಹೇಳಿಬಿಟ್ಟು ನಾವು ಸುಮಾರು ಒಂದು ಒಂದೂವರೆ ಅಷ್ಟರೊಳಗಡೆ ರೂಮ್ಗೆ ಹೊರಟ್ವಿ. ರೂಮ್ಸು ಅಷ್ಟೇ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಮುಂಚೆನೇ ಅವ್ರಿಗೆ ಫೋನ್ ಮಾಡಿ ಈ ಥರ ರೂಮ್ಸ್ ಬೇಕು ಅಂತ. ಸೊ ರೂಮ್ಸು ರಿಸರ್ವ್ ಆಗಿತ್ತು, ಅಲ್ಲಿಗೆ ಸಹ ಹೊರಟ್ವಿ. ಮಳೆ ಬರ್ದಿದ್ದಕ್ಕೆ ಒಂದು ಅರ್ಧ ಗಂಟೆ ಲೇಟಾಗಿ ಹೋಗೋಣ, ಅಷ್ಟರೊಳಗಡೆ ಎಲ್ಲ ಫ್ರೆಶ್ ಆಗೋಣ ಅಂತ ರೂಮ್ಗಳಿಗೆ ಹೋದ್ವಿ. ಅಲ್ಲಿಂದ ಮತ್ತೆ ಧರ್ಮಸ್ಥಳ ಟೆಂಪಲ್ಗೂ ಹೋದ್ವಿ. ನೋಡ್ತಾ ಇದ್ರೆ ಸ್ವಲ್ಪ ಡ್ರಿಸ್ಲಿಂಗ್ ಆಗ್ತಾಯಿದೆ, ತುಂಬ ಅಂದರೆ ತುಂಬ ರಶ್ ಇತ್ತು. ಆಗಲಿ ಏನಾಗುತ್ತೋ ಅದಾಗಲಿ, ಊಟದ ಟೈಮ್ಗೆ ಈಚೆ ಬಂದುಬಿಟ್ರೆ ಸರಿ ಹೋಗುತ್ತೆ ಅಂತ ಕ್ಯೂಗೂ ಸಹ ಹೊರಟೋದ್ವಿ. ನೀವು ಸ್ಪೆಷಲ್ ದರ್ಶನಕ್ಕೆ ಎಷ್ಟೊಂದು ಹೊತ್ತು ಆಗುತ್ತೆ ಅಂತ ಇಲ್ಲಿ ಈಚೆ ಎಲ್ಲ ಮಾತಾಡ್ತಾ ಇದ್ರೆ ಸ್ವಲ್ಪ ಭಯ ಆಯಿತು, ಈ ಪುಟ್ ಪುಟಾಣಿ ಮಕ್ಕಳನ್ನ ಇಟ್ಕೊಂಡು ಕ್ಯೂ ಅಲ್ಲಿ ಏನೇನು ಪಾರ್ಟ್ ಬೀಳಬೇಕು ಅಂತ. ಬಟ್ ಏನೂ ಆ ಥರ ಕಷ್ಟ ಅನ್ನಿಸ್ಲಿಲ್ಲ. ಒನ್ ಆ್ಯಂಡ್ ಹಾಫ್ ಅವರ್ ತಗೊಂತು ನಮಗೆ ಧರ್ಮಸ್ಥಳದಲ್ಲಿ ದರ್ಶನ ಆಗಲಿಕ್ಕೆ. ಸೊ ಆರಾಮಾಗಿ ದೇವ್ರನ್ನ ಆರಾಮಾಗಿ ಮುಕ್ಕೊಂಡು ಬಂದ್ವಿ ಆ್ಯಂಡ್ ಪ್ರಸಾದನೂ ತಂದ್ವಿ. ಸೊ ಊಟದ ಟೈಮು ಸ್ವಲ್ಪ ಮೀರಿತ್ತು, ಎಲ್ಲರೂ ಹಸುವು ಹಸುವು ಅಂತ ಇದ್ರು. ಅಲ್ಲೇ ಒಂದು ಒಳ್ಳೆ ಹೋಟ್ಲಲ್ಲಿ ಸೌತ್ ಇಂಡಿಯನ್ ಫುಡ್ ತಿನ್ಕೊಂಡು ನಾವು ಧರ್ಮಸ್ಥಳದಿಂದ ಈಚೆಗೆ ಹೊರಟ್ವಿ. ಇಲ್ಲಿ ನೇತ್ರಾವತಿ ನದಿಗೆ ಒಂದು ವಿಸಿಟ್ ಕೊಟ್ಕೊಂಡು ಹೋಗೋಣ ಅಂತ ನೇತ್ರಾವತಿ ನದಿಯ ಕಡೆಗೆ ನಮ್ಮ ಪಯಣ ಸಾಗಿಸಿದ್ವಿ.
ಈ ನೇತ್ರಾವತಿ ನದಿಯಲ್ಲಿ ತುಂಬ ಜನ ಸ್ನಾನ ಮಾಡೋದು ಹಂಗೆಲ್ಲ ಮಾಡ್ತಾಯಿದ್ರು. ಇದು ಫ್ಲೋಯಿಂಗ್ ವಾಟರ್ ಆಗಿರೋದ್ರಿಂದ ಪ್ಯೂರಾಗೆ ಇದ್ದಂಗೆ ಕಾಣ್ತು. ಸೊ ನಾವು ಸ್ವಲ್ಪ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ಮಕ್ಕಳು ನೀರಲ್ಲಿ ಆಟ ಆಡೋಕ್ಕೆ ಇಷ್ಟಪಡ್ತಾರಲ್ಲ, ಯಾವುದಾದ್ರೂ ಈ ಥರ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅವ್ರನ್ನ ನೀರಲ್ಲಿ ಇಳಿಸಿದ್ರೆ ಅವ್ರಿಗೂ ಸಹ ಖುಷಿಯಾಗತ್ತೆ. ಆ್ಯಂಡ್ ನಮ್ಮಮ್ಮ ಲಿಂಗದ ಪೂಜೆ ಮಾಡಿದರು ಈ ಕಾರ್ತಿಕ ಸೋಮವಾರಗಳಂತೆ. ಆ ಥರ ಎಲ್ಲ ಮಣ್ಣಿನ ಲಿಂಗ ಮಾಡಿಬಿಟ್ಟು ಅದಕ್ಕೆ ಪೂಜೆ ಮಾಡಿರ್ತಾರೆ. ಸೊ ಈ ಥರ ತೀರ್ಥಕ್ಷೇತ್ರಗಳಿಗೆ ಹೋದಾಗ, ನದಿ, ಈಶ್ವರನ ನದಿ ಹತ್ರಕ್ಕೆ ಹೋದಾಗ ಆ ಲಿಂಗದನ್ನೆಲ್ಲ ನೀರಲ್ಲಿ ಬಿಟ್ಬಿಡ್ತಾರೆ. ಸೊ ಆ ಕೆಲಸನೂ ಆಗತ್ತೆ ಅಂತ ಅವ್ರು ಪೂಜೆ ಮಾಡಿರೋಂಥ ಎಲ್ಲ ಲಿಂಗಗಳನ್ನ ತಂದಿದ್ರು. ಇಲ್ಲಿ ನೀವು ಕಾಣ್ಬೋದು, ಇಷ್ಟು ಲಿಂಗಗಳನ್ನ ಅಮ್ಮ ಲಾಸ್ಟ್ ಇಯರ್ ಎಲ್ಲ ಪೂಜೆ ಮಾಡಿದ್ದಾರೆ. ಫಸ್ಟು ಮಾಡ್ತಾ ಇರ್ತಾರೆ. ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ಮಂಜುನಾಥ ಸ್ವಾಮಿ ಅಥವಾ ಈಶ್ವರ ಇರೋವಂಥ ದೇವಸ್ಥಾನದ ನದಿ ಆಗಿದ್ರೆ ಅದರಲ್ಲಿ ಅಷ್ಟವರೆಗೂ ಮಾಡಿರೋಂಥ ಲಿಂಗಗಳನ್ನ ಅಲ್ಲಿ ಹೋಗಿ ಬಿಡ್ತಾರೆ. ಫಸ್ಟು ಈ ಥರ ಲಿಂಗಗಳನ್ನ ಎಲ್ಲರೂ ಪ್ರೇ ಮಾಡ್ಕೊತಾರೆ, ಮತ್ತು ನೀರಲ್ಲಿ ಬಿಡೋದು. ವಿಸರ್ಜನೆ ಅಂತ ಹೇಳ್ತಾರಲ್ಲ, ಈ ಗಣೇಶ ಹಬ್ಬಕ್ಕೆ ಗಣೇಶನ ನೀರಲ್ಲಿ ವಿಸರ್ಜನೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಫಸ್ಟು ನೀರಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನ ಹಾಕಬೇಕು. ಮತ್ತು ಈ ಲಿಂಗಗಳನ್ನ ಒಬ್ಬೊಬ್ಬರೇ ನೀರಲ್ಲಿ ಬಿಡೋದು. ಮಕ್ಕಳಿಗೆ ಇಷ್ಟ ಆಯಿತು. ಅಷ್ಟೊಂದು ಲಿಂಗ ಇದ್ದಿರೋದ್ರಿಂದ ಒಬ್ಬೊಬ್ರು ಎರಡೆರಡು ಮೂರು ಮೂರು ತಗೊಂಡು ನೀರಲ್ಲಿ ಬಿಡ್ತಾಯಿದ್ರು. ಸೊ ಆ ಕೆಲಸನೂ ಆಯಿತು. ಆ್ಯಂಡ್ ಚಿಕ್ಕ ಚಿಕ್ಕ ಮಕ್ಕಳಿದ್ದಿದ್ರಿಂದ ಅವ್ರು ನೀರಲ್ಲಿ ಆಟ ಆಡ್ತಾಯಿದ್ರು. ಆಗಲಿ ಬಿಸಿಲು ಟೈಮ್ ಅಲ್ವಾ, ಹೆಂಗೋನೋ ಒಂದು ಅರ್ಧ ಗಂಟೆ ಆಟ ಆಡಲಿ, ವಾಟರೂ ನೋಡಲಿಕ್ಕೆ ಫ್ರೆಶ್ ಆಗಿತ್ತು. ಸೊ ಆಟ ಆಡಲಿ ಅಂತ ನಾವು ಸಹ ಬಿಟ್ಬಿಟ್ವಿ, ಅವ್ರಿಗೆ ಎಷ್ಟೊತ್ತು ಇಷ್ಟ ಇದ್ದರೆ ಅಷ್ಟೊತ್ತು ಅಂತ. ಕೊನೆಗೂ ಅಷ್ಟೊತ್ತು ಆಡಿ ವಾಪಸ್ ಆಗಬೇಕಾದ್ರೆ ನನ್ನ ಚಿಕ್ಕ ಮಗ ಅಂತೂ ಅಳ್ತಾನೇ ಇದ್ದ. ನೀರಿಂದ ಈಚೆಗೆ ಬರಲಿಕ್ಕೆ ರೆಡಿ ಇರಲಿಲ್ಲ. ಫಸ್ಟು ನೀರಲ್ಲಿ ಇಳಿಯೋದಕ್ಕೆ ಮುಂಚೆ ಆ ಈ ಅಂತ ಇದ್ದ, ಮತ್ತು ಆಟ ಆಡ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ದ, ಮತ್ತು ಈಚೆ ಬರಲೇ ಇಲ್ಲ. ಸೊ ಇಲ್ಲಿ ಸ್ವಲ್ಪ ಅವನು ಹತ್ಕೊಂಡು ಇದ್ದ. ಇಲ್ಲಿಂದ ನಾವು ಹೊರಟಿದ್ದು ಶ್ರೀರಾಮಕ್ಷೇತ್ರ ಅಂತ. ಇದು ಧರ್ಮಸ್ಥಳಕ್ಕೆ ಸ್ವಲ್ಪ ದೂರದಲ್ಲೇ ಇದೆ. ಈ ಥರ ಇರುತ್ತೆ ಔಟ್ಸೈಡ್ ಬಿಲ್ಡಿಂಗು. ನೋಡಲಿಕ್ಕೆ ತುಂಬ ಇಷ್ಟ ಆಯಿತು. ಒಳಗಡೆ ಏನಿದೆ ಅಂದರೆ, ಈ ನವಗ್ರಹಗಳಿಗೆ ಒಬ್ ಒಂದೊಂದು ಗ್ರಹಕ್ಕೆ ಒಂದೊಂದು ದೇವರು ಇರ್ತಾರಲ್ಲ, ಮತ್ತು ನವರಾತ್ರಿಯಲ್ಲಿ ಒಂದೊಂದು ದಿನ ಒಂದೊಂದು ತಾಯಿಗೆ ಪೂಜೆ ಮಾಡ್ತೀವಲ್ಲ, ಸೊ ಆ ನೈನ್ ಪ್ಲಸ್ ನೈನ್ ದೇವರುಗಳ್ದು ಒಂದೊಂದು ದೇವ್ರದ್ದು ಒಂದೊಂದು ಗರ್ಭಗುಡಿ ಥರ ಮಾಡಿದ್ದಾರೆ. ಅಲ್ಲಿ ಅಲಂಕಾರ ಮಾಡಿ ಹೆಸರು ಬರೆದಿದ್ದಾರೆ. ಒಳಗಡೆ ಫೋಟೋಸ್ ಪ್ರಾಹಿಬಿಟೆಡ್ ಅಂತ ಇದ್ದಿದ್ದಕ್ಕೆ ನಾನು ಒಳಗಡೆ ಏನೂ ವಿಡಿಯೋ ತಗೊಳ್ಳಿಕ್ಕೆ ಆಗಲಿಲ್ಲ. ಸೊ ಅಲ್ಲಿದ್ದಿದ್ದು ಮೇಯ್ನ್ ದೇವರು ಬಂದು ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ. ಮತ್ತು ಈ ಥರ ಸೈಡ್ಗಳಲ್ಲಿ ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟು ಗುಡಿಗಳಿದ್ವು. ಒಂದೊಂದು ಗುಡಿಯಲ್ಲಿ ನಾನು ಹೇಳ್ದಂಗೆ ನವಗ್ರಹಗಳ ದೇವರುಗಳು ಮತ್ತು ನವರಾತ್ರಿಯಲ್ಲಿ ಪೂಜೆ ಮಾಡುವಂತಹ ದೇವರುಗಳನ್ನ ಇಟ್ಟಿದ್ರು. ಸೊ ನೋಡಲಿಕ್ಕೆ ಚೆನ್ನಾಗಿತ್ತು, ಇಂಟೀರಿಯರ್ಸ್ ಬಹಳ ಚೆನ್ನಾಗಿತ್ತು. ಬಟ್ ಒಳಗಡೆ ಎಲ್ಲ ಮೆಟ್ಲಿದೆ. ಈ ವಯಸ್ಸಾಗಿರೋರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ತು ಮೆಟ್ಲು ಹತ್ತಿ ಇಳಿದು ದೇವರುಗಳನ್ನ ನೋಡೋಕ್ಕೆ. ನಮಗೆಲ್ಲರಿಗೂ ಇಷ್ಟನೇ ಆಯಿತು, ಮಕ್ಕಳು ಸಹ ಎಂಜಾಯ್ ಮಾಡಿದ್ರು. ಆ್ಯಂಡ್ ಅಲ್ಲಿಂದನೂ ಸಹ ಹೊರಟ್ವಿ. ಲೇಟಾಗಿತ್ತು. ನಾವು ನಾನು ಆವಾಗಲೇ ಹೋಗಬೇಕಾದ್ರೆ ಆರ್ಚ್ ತೋರಿಸಿದ್ನಲ್ಲ, ಗಣೇಶ ಟೆಂಪಲ್ ಇದೆ ಸೌತಡ್ಕ ಅಂತ, ಸೊ ಅಲ್ಲಿಗೆ ಹೊರಟ್ವಿ. ನಾವು ಹೋಗುವಷ್ಟರೊಳಗಡೆ ಅಲ್ಲಿ ಏಳು ಗಂಟೆ ಆಗಿತ್ತು. ಏಳು ಗಂಟೆಗೆ ಅಲ್ಲಿ ಮಹಾಮಂಗಳಾರತಿ ಮಾಡಿಬಿಟ್ಟು ಕ್ಲೋಸ್ ಮಾಡ್ತಾರೆ. ಅಂದರೆ ಇದು ಓಪನ್ ಏರಿಯಾಲಿದೆ, ಟೆಂಪಲ್ ಥರ ಅಲ್ಲ.
ಬಟ್ ಆದರೂ ಮಹಾಮಂಗಳಾರತಿ ಮಾಡಿ ದೇವ್ರ ದರ್ಶನ ಪಡ್ಕೋಬೋದು, ಆರತಿ ಎಲ್ಲ ಆಗಿರುತ್ತೆ. ನಾವು ಅಂದ್ಕೊಂಡೇ ಹೋದ್ವಿ, ಬಟ್ ನಾವು ಹೋಗುವಷ್ಟರೊಳಗಡೆ ಮಹಾಮಂಗಳಾರತಿ ಆಗ್ತಿತ್ತು. ತುಂಬ ಲಕ್ಕಿ ಫೀಲ್ ಆಯಿತು. ಅಲ್ಲಿ ಸಹ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿಂದ್ಬಿಟ್ಟು ನಾವು ಕುಕ್ಕೆಗೆ ಹೊರಟ್ವಿ. ಸೊ ಕುಕ್ಕೆಗೆ ಹೊರಟಿ ಅಲ್ಲೂ ಸಹ ವೈಶಮಾಲ ಅನ್ನೋ ಲಾಡ್ಜಲ್ಲಿ ರೂಮ್ಸ್ ಬುಕ್ ಮಾಡಿದ್ವಿ. ಎ ಸಿ ರೂಮ್ಸು ಅಲ್ಲೂ ಚೆನ್ನಾಗಿತ್ತು. ಇದು ಸಹ ಪ್ರೀ ಬುಕ್ಕಿಂಗ್ಗೆ. ಮಕ್ಕಳನ್ನೆಲ್ಲರನ್ನೂ ಇಳಿಸಿದ್ವಿ. ಅಲ್ಲೂ ಫ್ರೆಶ್ ಆಗಿಬಿಟ್ಟು ಆರಾಮಾಗೆ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಕುಕ್ಕೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ರೆಸ್ಟ್ ತಗೊಂಡ್ಬಿಟ್ವಿ. ಊಟಕ್ಕೂ ಸಹ ಅಲ್ಲೇ ಹೋದ್ವಿ. ಹತ್ತಿರದಲ್ಲೇ ಒಂದು ಹೋಟ್ಲಿತ್ತು. ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ರೆಸ್ಟ್ ತಗೊಂಡ್ವಿ. ಇಲ್ಲಿ ರೂಮ್ಸು ಸಹ ಚೆನ್ನಾಗಿತ್ತು. ಸೊ ಬಾಡಿ ಎಲ್ಲ ಟಯರ್ಡ್ ಆಗೋಗಿತ್ತು, ದಿನ ಪೂರ್ತಿ ಪ್ರಯಾಣ, ಅಲ್ಲಿ ಹೋಗು ಇಲ್ಲಿ ಹೋಗು, ಕಾರಲ್ಲಿ ಕುತ್ಕೊಂಡು ಕುತ್ಕೊಂಡು. ಸೊ ರೆಸ್ಟ್ ತಗೊಂಡು ಆರಾಮಾಗಿ ಮಲ್ಕೊಂಡ್ವಿ. ಬೆಳಗಿನ ಜಾವ ಎದ್ದೇಳಿ ಅಲ್ಲೂ ಸಹ ರೆಡಿಯಾಗಿ ಕುಕ್ಕೆ ಟೆಂಪಲ್ಗೆ ಹೋದ್ವಿ. ನಾವು early morning six thirty seven ಅಷ್ಟರೊಳಗಡೆನೆ ದೇವಸ್ಥಾನದ ಒಳಗಡೆ ಹೋದ್ವಿ. ಸೊ ದರ್ಶನ ಬೇಗ ಆಗೋಯ್ತು, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದೊಳಗಡೆ ಆಗೋಯ್ತು. ಅದಾದ ನಂತರ ನಾವು ಕೆಲವು ಪೂಜೆಗಳು ಮಾಡಿಸ್ಬೇಕಾಗಿತ್ತು, ಅದೆಲ್ಲನೂ ಮಾಡಿಸಿದ್ವಿ. ಕ್ರೌಡ್ ಜಾಸ್ತಿನೇ ಆಗೋಯ್ತು. ಹೆಂಗೂ ನಮ್ಮದು ದರ್ಶನ ಆಗಿತ್ತು, ನಮಗೆ ಆರಾಮಾಯಿತು. ಕ್ರೌಡ್ ನೋಡ್ತಾ ಇದ್ರೇ ಭಯ ಆಯಿತು, ನಾವು ಅರ್ಲಿ ಮಾರ್ನಿಂಗ್ ಹೋಗಿ ಒಳ್ಳೆ ಕೆಲಸ ಮಾಡಿದ್ವಿ ಅಂತ. ಮತ್ತು ಅಲ್ಲಿ ಸಾತ್ವಿಕ್ ಊಟ ಬಡಿಸ್ತಾರೆ, ಸೊ ಊಟ ಚೆನ್ನಾಗಿರತ್ತೆ ಅಂತ ಕೇಳ್ಪಟ್ಟಿದ್ವಿ. ಅಲ್ಲಿ ಊಟನೂ ಸಹ ಮಾಡಿಕೊಂಡು ವಾಪಸ್ಸು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಇಲ್ಲೊಂದು ಚಿಕ್ಕ ಪ್ಲೇಸ್ ಇದೆ, ಅಲ್ಲಿ ಹಾವುಗಳು ಓಡಾಡ್ತಾ ಇರತ್ತೆ ಅಂತ ಗೊತ್ತು. ಸೊ ಅಲ್ಲಿ ನೋಡೋಣ, ಅದನ್ನು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋದರೆ ಅಲ್ಲಿ ಹಾವುಗಳು ಇರಲಿಲ್ಲ. ಸೊ ಮೊದಲಿದ್ದಂಗೆ ಯಾವುದು ಇವಾಗಿಲ್ಲ, ಮನುಷ್ಯರೇ ಜಾಸ್ತಿ ಓಡಾಡ್ತಾ ಇರೋದಕ್ಕೆ ಅನಿಮಲ್ಸ್ ಏನಕ್ಕೆ ಓಡಾಡುತ್ತೆ ಹೇಳಿ. ಸೊ ಅಲ್ಲೂ ಸಹ ದೇವ್ರ ದರ್ಶನ ಆಗಲಿಲ್ಲ, ಬಾಗಿಲು ಮುಚ್ಚಿಬಿಟ್ಟಿದ್ರು. ಮತ್ತೆ ವಾಪಸ್ ಹೋಗೋಣ ಅಂತ ಹೊರಟ್ವಿ. ನಮ್ಮ ದಾರಿಯಲ್ಲಿ ಬರಬೇಕಾದ್ರೆ ಈ ಥರ ಸೂಪರ್ ಆಗಿರೋಂಥ ಸೀನರೀಸ್ ಎಲ್ಲ ಕಾಣಿಸ್ತು. ಒಂದತ್ರ ಕಾರ್ ಹಾಕಿಬಿಟ್ಟು ಕೆಲವು ಫೋಟೋಸು ಮತ್ತು ವೀಡಿಯೋಸನ್ನ ತಗೊಳ್ಳೋಣ ಅಂತ ಹೋದ್ವಿ. ನೋಡಿ ಲೊಕೇಶನ್ ಎಷ್ಟು ಸುಂದರವಾಗಿದೆ, ಎಷ್ಟು ಪೀಸ್ಫುಲ್ ಆಗಿದೆ. ಸೊ ಇಂಥ ಲೊಕೇಶನ್ಸ್ ಎಲ್ಲಾದರೂ ಕಾಣಿಸಿದ್ರೆ ಫೋಟೋ ತಗೊಳ್ಳೋದಂತೂ ನಾನು ಮಿಸ್ಸೇ ಮಾಡಲ್ಲ. ಹಾಗಾಗಿ ಅಲ್ಲೂ ನಿಲ್ಲಿಸಿ ಫೋಟೋಸ್ ತಗೊಂಡೆ. ಅದಾದಮೇಲೆ ವಾಪಸ್ ಹೋಗ್ತಾ ಇರಬೇಕಾದ್ರೆ ಎಲ್ಲಾದರೂ ರಿಫ್ರೆಶ್ಮೆಂಟ್ ಬ್ರೇಕ್ ಕೊಟ್ಟು ಮತ್ತೆ ಊರಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ನಾನು ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ನಮ್ಮ ಹಸ್ಬೆಂಡು ಅಷ್ಟೇ, ನಾನು ಅಷ್ಟೇ, ಮಕ್ಕಳು ಅಷ್ಟೇ ಹಾಡುಗಳನ್ನ ಕೇಳ್ಕೊಂಡೇ ಪ್ರಯಾಣ ಮಾಡ್ತೀವಿ. ನಮ್ಗದೊಂಥರ ಒಳ್ಳೆ ಎಫೆಕ್ಟ್ ಕೊಡುತ್ತೆ ಆ್ಯಂಡ್ ಜಾಲಿಯಾಗಿ ಫೀಲ್ ಆಗ್ತೀವಿ. ಸೊ ನೀವೇನಾದರೂ ಎಲ್ಲಾದರೂ ಹೋಗಬೇಕಾದ್ರೆ ಈ ಥರ ಮ್ಯೂಸಿಕ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಅಥವಾ ಹಂಗೆ ಮಾತಾಡ್ಕೊಂಡು ಹೋಗ್ತೀರಾ? ಕಮೆಂಟ್ ಮೂಲಕ ನನಗೆ ಕಮೆಂಟ್ ಮಾಡಿ. ಸೊ ಹೋಗ್ತಾ ಇದ್ವಿ ಆ್ಯಂಡ್ ಅಲ್ಲಿ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ ಕಾಣಿಸಿದ್ರು. ಯಾರು ಅಂತ ತೋರಿಸ್ತೀನಿ ರೀ. ನಾವು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡು ಹಾಡುಗಳು ಕೇಳ್ಕೊಂಡು ಹೋಗ್ತಾ ಇದ್ವಾ. ಸಡನ್ನಾಗಿ ನಾನು ತಲೆ ಮೇಲಕ್ಕೆ ಎತ್ತದನ್ನ ಅಲ್ಲಿ ನಮಗೆ ಕಾಣಿಸಿದ್ದೆ ಈ ಹರಿವಿಲ್ಲು, ಅಂದರೆ ರೈನ್ಬೋ. ಸೊ ರೈನ್ಬೋನ ನೋಡಿ ತುಂಬ ಖುಷಿ ಆಯಿತು. ಅದರದ್ದೊಂದು ಚಿಕ್ಕ ಕ್ಲಿಪ್ ತಗೊಂಡೆ. ಮತ್ತು ಮುಂದೆಯಿಂದ ಮೈದ್ನ ಫೋನ್ ಮಾಡ್ದೆ, ಇಲ್ಲಿ ಸೌತೆಕಾಯಿ ಹಲಸಿನ ಹಣ್ಣು ಎಲ್ಲ ಇದೆ, ತಿನ್ಬಿಟ್ಟು ಹೋಗೋಣ ಕಾರ್ ಹಾಕಿ ಅಂತ. ಸೊ ಅಲ್ಲೂ ಸಹ ರಿಫ್ರೆಶ್ಮೆಂಟ್ಸ್ ತಗೊಂಡು ಮತ್ತೆ ನಮ್ಮ ಪಯಣ ಮುಂದುವರಿಸಿ ಸ್ವಾತಿ ಡೆಲಿಕೆಸಿ ಅಂತ ಬರುತ್ತೆ. ನಾನು ಬೆಳಗ್ಗೆ ಕಿಚ್ಚನಹಳ್ಳಿ ಮನೆ ತೋರಿಸಿದ್ನಲ್ಲ, ಅದ್ರದ್ದು ಎಕ್ಸಾಕ್ಟ್ ಆಪೋಸಿಟಲ್ಲಿ. ಸೊ ಅಲ್ಲಿ ನಮ್ಮ ಡಿನ್ನರ್ನ ಮುಗಿಸ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ನಾವು ಮನೇನ ಸೇರ್ಕೊಂಡ್ವಿ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ನಮ್ಮ ಧರ್ಮಸ್ಥಳ ಕುಕ್ಕೆಯ ಟ್ರಿಪ್ಪು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಷ್ಟುವರೆಗೂ thank you and bye.